ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ನಾನು ಶಿವರಾಮಗೌಡ, ಮಾಜಿ ಲೋಕಸಭಾ ಸಂಸದರು, ಕೊಪ್ಪಳ. ದಿನಾಂಕ 7/5/2024ರಂದು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಕೆವಟರ್ ಅವರಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಹಾಕುವ ಮುಖಾಂತರ ಈ ರಾಷ್ಟ್ರದ ಐಕ್ಯತೆ, ಭದ್ರತೆ ಮತ್ತು ಸಹಿಷ್ಣುತೆಯನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿಟ್ಕೊಂಡು ನರೇಂದ್ರ ಮೋದಿಯವರನ್ನ ಈ ರಾಷ್ಟ್ರದ ಮೂರನೇ ಪ್ರಧಾನಿಯನ್ನಾಗಿ ಪುನಃ ಮಾಡುವ ದೃಷ್ಟಿ ಇಟ್ಕೊಂಡು ತಮ್ಮೆಲ್ಲರ ಮತವನ್ನು ಅವರಿಗೆ ಚಲಾಯಿಸಬೇಕು. ತಮ್ಮ ಮತ ಕಮಲದ ಗುರುತಿಗೆ ಕ್ರಮ ಸಂಖ್ಯೆ 1ಕ್ಕೆ ಚಲಾಯಿಸಿ ಅತಿ ಹೆಚ್ಚಿನ ಅಂತರದಲ್ಲಿ ಗೆಲುವು ತರಬೇಕು ಅಂತಕ್ಕಂಥ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.